ಅವು ಬರೋದು ಎಲ್ಲಿಂದ ಬರ್ತವೆ? ಭೂಮಿ ಮೇಲೆ ಬರ್ತವೆ, ಇಲ್ಲ ಡ್ರೈನ್ ಒಳಗಡೆ?
ಡ್ರೈನ್ ಒಳಗಡೆ ಬರ್ತದೆ.
ಆ ಡ್ರೈನ್ ನ ಕ್ಲೋಸ್ ಮಾಡ್ಬಿಟ್ಟು ಇಂಥ ಟೈಮಲ್ಲಿ ಇಲ್ಲಿ ಈಗ ಡ್ರೈನ್ ಹಿಂಗ್ ಬಂದಿದೆ, ಇದು ಹೊಳೆಯಿಂದ ಹಿಂಗ್ ವಾಪಸ್ ಬರ್ತದೆ.
ಹಾಂ ಸರ್.
ಇಲ್ಲೊಂದು ಗೇಟ್ ಇಟ್ಟ, ಇಲ್ಲಿಂದ ಇಲ್ಲಿ ಪಂಪ್ ಹೊಡೆದ್ರೆ ಮುಗೀತು.
ಸರ್, ಆಕ್ಚುಲಿ ಏನಾಗಿದೆ ಅಂದ್ರೆ ಅದು ಡೆಪ್ತ್ ಕೆಳಗಿದೆ, ಇದಕ್ಕಿಂತ ಅದು ಡೌನ್ ಇದೆ. ಆ ಡೌನ್
ಹೌದ್ರಿ, ಪಂಪ್ಗೆ ಯಾವ್ರಿ 5 HP motor ಇಕ್ಕಿದ್ರೆ ಊರಿಂದ ಬಂದಿದ್ ನೀರ್ನ 5 HP ಇಲ್ಲಿಂದ ಇಲ್ಲಿಗೆ ಹೊಡಿಬೇಕು.
ಸರಿ ಸರ್.
5 ಅಡಿ ಗ್ಯಾಪು, ಮಧ್ಯದಲ್ಲಿ ಗೇಟು. ಈ ಕಡೆ ಗೇಟ್ ಇಂದ ಆ ಕಡೆ ಗೇಟ್ ಹೊಡಿಬೇಕು. ಎಷ್ಟು ದೂರ ಇರುತ್ತೆ? 3 ಅಡಿ.
3-4 ಅಡಿ.
ಅಷ್ಟ್ ಮಾಡಿದ್ರೆ ಮುಗೀತು. ಊರಿಂದ ಬರೋ ಇದಕ್ಕೆ ಮೋಟ್ರ್ ಇಡಕ್ ಆಗಲ್ಲ. ಊರಿಂದ ಬರೋ ನೀರಿಗೆ ಮೋಟ್ರ್ ಇಟ್ರೆ 5 HP ಎತ್ತು ಹೊಡೆದ್ರೆ ಹೊಡೆದು ಹೊಟ್ಟೋಗ್ತದೆ. ಸೊ ಇಲ್ಲಿ ಈಗ ಇದು ಡ್ರೈನ್, ಇದು ಇಲ್ಲೊಂದು ವೆಟ್ ವೆಲ್ ಸಂಪು ಮಾಡ್ಕೊಳ್ಳೋದು. ಡ್ರೈನ್ ಕೆಳಗೆ ರೋಡು ಡ್ರೈನ್ ಸೇರಿಸಿ ಒಂದು ವೆಟ್ ವೆಲ್ ಮಾಡಿ ಇಲ್ಲೊಂದು ಗೇಟ್ ಹಾಕೋಬೇಕು. ಈ ಡ್ರೈನ್ ಇಂದ ಈ ಕಡೆ ಗೇಟ್ ಹಿಂಗ್ ಹೊಡೆದ್ರೆ ಹೋಯ್ತದೆ.
ಆಕ್ಚುಲಿ ಮ್ಯಾಕ್ಸಿಮಮ್ ವಾಟರ್ ಅಲ್ಲೆಲ್ಲ
ಎಲ್ಲಾನ ಬರ್ಲಿ ರೀ, ಊರಿಗೆ ಎಲ್ಲಿ ಎಂಟರ್ ಆಗುತ್ತೆ ಅಲ್ಲಿ ಗೇಟ್ ಇಡಬೇಕು. ಸಿಂಪಲ್. ನೀವ್ ಏನ್ ಮಾಡ್ತೀರಿ ಸಿಂಪಲ್ ಮಾಡಕ್ಕೆ? ಇವಾಗ ಇದಕ್ಕೊಂದು 200 ಕೋಟಿ ಎಸ್ಟಿಮೇಟ್ ಮಾಡ್ತೀರಿ ರಿಟೈನಿಂಗ್ ವಾಲ್. ಟ್ರೈನ್ ಒಳಗಡೆಯಿಂದ ನೀರು ಊರಕ್ಕೆ ವಾಪಸ್ ಬರ್ತದೆ.
ಅಲ್ಲಿ ತೋರಿಸ್ಬೇಕಾಗಿತ್ತು.